ಅಂದ್ರೆ ನಾನು ನೋಡಿದ್ದೀನಿ, ಸ್ವಂತ ಗಾಣದ ಎಣ್ಣೆಗಳನ್ನು ನೋಡಿದ್ದೀನಿ.
ಹಾಂ
ಇದಕ್ಕೆ ಮಧ್ಯದಲ್ಲಿ ಬೆಲ್ಲ ಹಾಕುವಂಥದ್ದು ಅಥವಾ ನೀವು ಹೇಳ್ದಂಗೆ ನೀರು ಹಾಕುವಂಥದ್ದು ಇದೆಲ್ಲ ನಡೀತಾ ಇದೆ.
ಹಾಂ ಹೌದು.
I think ಇದು ರಾಂಗ್ ಅಂತ ನನಗೆ ಅನ್ನಿಸ್ತಿದೆ. ಅಂದ್ರೆ ನಿಮ್ಮ ಮಾತುಗಳನ್ನ ಕೇಳಿದ ನಂತರ ಅನ್ನಿಸ್ತಿದೆ, ಇದು ನಿಜವಾಗ್ಲೂ ರಾಂಗ್ ಅಂತ.
ಅಲ್ಲಿ ವರ್ಜಿನ್ ಎಣ್ಣೆ ದೃಷ್ಟಿನಲ್ಲಿ ಅದು ರಾಂಗ್ ಆಗ್ತದೆ. ಯಾವ ತೆಂಗಿನಕಾಯಿಯಿಂದ ತೆಂಗಿನ ಸೊಸಿ ಆಗುತ್ತೋ ಅಂಥ ತೆಂಗಿನಕಾಯಿಯಿಂದ ತಯಾರಿಸೋ ಎಣ್ಣೆನ ವರ್ಜಿನ್ ಕೊಕೊನಟ್ ಆಯಿಲ್ ಅಂತಾರೆ.
ಹಾಂ, ಓಕೆ. ಹ್ಮ್ ಹ್ಮ್ ಓಕೆ. ಹಾಂ
ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದಾಗ ಇದರ ಎಫೆಕ್ಟ್ ಜಾಸ್ತಿ ಇರ್ತದೆ.
ಹ್ಮ್ ಎಷ್ಟು ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ದಾರೆ ಸರ್ ಜನಗಳಿಗೆ?
ಎರಡು ಸಾವಿರದ ಹನ್ನೆರಡರಲ್ಲಿ ಸ್ಥಾಪನೆ ಆಗಿದೆ. ಒಂದು ಎಕರೆಯ ವಿಸ್ತೀರ್ಣದಲ್ಲಿ ಒಂದು ದೊಡ್ಡದಾಗಿ ಫ್ಯಾಕ್ಟ್ರಿ ರೆಡಿ ಆಗ್ತಾ ಇದೆ.
ಹಾಂ ಹಾಂ ಎಸ್. ಈಗ ನಾನು ಬಡವ, ನಾನು ತಗೋಬಹುದಾ ಅಥವಾ ಶ್ರೀಮಂತರಿಗೆ ಮಾತ್ರನ ಇದು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ.
ಎಸ್ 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 ಬನ್ನಿ. ವಾಟರ್ ಬಾಯ್ಲಿಂಗ್ ಲೆವೆಲ್ ಬಂದ್ಬಿಟ್ಟು ಹಂಡ್ರೆಡ್ ಡಿಗ್ರಿ ಅಂತ ನಾವು ಕರಿತೀವಿ.
ಹ್ಮ್ ಹ್ಮ್
ಅದೇ ಥರ ಸೂರ್ಯಕಾಂತಿ ಎಣ್ಣೆಗೆ ನೂರ ಎಂಬತ್ತು ಡಿಗ್ರಿಗೆ ಅದು ಆವಿಯಾಗಬೇಕು ಅಂತಿದೆ.
ಓಕೆ.
ಇವತ್ತು ಸೂರ್ಯಕಾಂತಿ ಹೆಸರಲ್ಲಿ ನಿಮ್ಮ ಮನೆಗಳಲ್ಲಿ ಎಣ್ಣೆಗಳಿದಾವಲ್ಲ, ಒಂದು ಬಾಂಡ್ಲಿಲಿ ಹಾಕಿ ಕಾಯಕ್ಕಿಡಿ, ಮುನ್ನೂರು ಡಿಗ್ರಿಗಾದರೂ ಆ ಎಣ್ಣೆ ಆವಿ ಆಗಲ್ಲ. ಅದರ ಅರ್ಥ ಅದು ಸೂರ್ಯಕಾಂತಿ ಎಣ್ಣೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಎಣ್ಣೆ ವಿಷವಾಗೋದ್ಕಿಂತ ಮುಂಚೆ ಆವಿಯಾಗುವ ಜಗತ್ತಿನ ಏಕೈಕ ಅಮೃತ ಅದು ವರ್ಜಿನ್ ಕೊಕೊನಟ್. ನೂರ ನಲವತ್ತು ಡಿಗ್ರಿಗೆ ಆವಿಯಾಗ್ಬಿಡುತ್ತೆ ಸಂದೀಪ್. ಬಿಸಿಯಲ್ಲಿ ಗೊತ್ತಾಗ್ದಲೇ ಹಾಗೆ ನಮ್ಮ ದೇಹದೊಳಗೆ ಅದನ್ನು ನೂಕೋದಿದೆಯಲ್ಲ, ಒಂದು ಮಹಾ ಅಪರಾಧ.
ಹ್ಮ್ ಹ್ಮ್ ಕರೆಕ್ಟ್.
ನಿಮಗೊಂದು ಮಾತು ಹೇಳಬೇಕು ಅಂದರೆ, ಮೇಕಪ್ ಮಾಡಿ ಹುಡುಗಿನ ಮದುವೆ ಮಾಡಿದ್ರೆ ಆ ಮೇಕಪ್ ಒಂದಲ್ಲ ಒಂದಿನ ಹೋಗುತ್ತೆ ಸಂದೀಪ್.
ಹ್ಮ್
ಸಂದೀಪ್, ಇವತ್ತೇನು ರಿಫೈನ್ಡ್ ಆಯಿಲ್ಸ್ ಅಂತ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ, ಜನ ಅದನ್ನು ತಂದು ಚಪ್ಪರಿಸಿ ತಿಂತಾ ಇದ್ದಾರೆ.
ಹ್ಮ್ ಹ್ಮ್
ನನ್ನ ಒಂದೇ ಒಂದು ಮಾತು, ಒಂದು ಸ್ಟೀಲ್ ಬಟ್ಟಲಲ್ಲಿ ಹಾಕಿ ಒಂದು ತಿಂಗಳು ಆ ಸ್ಟೀಲ್ನ ಬಟ್ಲನ್ನು ಬಳಸೋಕೆ ಹೇಳಿ ಸಂದೀಪ್.
ಓಕೆ.
ಒಂದೇ ಒಂದು ತಿಂಗಳಲ್ಲಿ ಆ ಸ್ಟೀಲ್ ಬಟ್ಲು ಬಳಸ್ದಕ್ಕೆ ಬರದೇ ಇರೋವಷ್ಟರ ಮಟ್ಟಿಗೆ ಅದು ತುಕ್ಕಿಡಿಯುತ್ತೆ.
ಓಹೋ.
ಕೇಳಿ ನೋಡಿ ಯಾವ್ದಾರು ಹೆಣ್ಮಕ್ಳನ್ನು. ನನ್ನ ಫ್ಯಾಕ್ಟ್ರಿ ಶುರುವಾದ ಟೈಮಲ್ಲಿ ನಾವು ಸ್ಟೈನ್ಲೆಸ್ ಸ್ಟೀಲ್ ಅಂಡೆಗಳನ್ನ ತಂದಿದ್ವಿ.
ಓಕೆ.
ಅವತ್ತಿಂದ ಇವತ್ತವರೆಗೂ ಅಂಡೆಗಳನ್ನ ತೊಳೆದಿಲ್ಲ, ಅವು ಪಳಪಳ ನೊಳಿತಾ ಇದ್ದಾವೆ. ಯಾಕೆ ಅಂತಂದರೆ ಇದು ಯಾವುದೇ ರೀತಿಯ ರಿಯಾಕ್ಷನನ್ನು ಮಾಡಲ್ಲ.
ಹಾಂ ಹಾಂ ಎಸ್.
ನೀವು ತಿಂತಿರೋದು ಪರಮ ವಿಷ ಸಂದೀಪ್. ನಾನ್ನೂರೈವತ್ತು ರೂಪಾಯಿ ಇವತ್ತೇ ಬೀಳುತ್ತೆ ಒಂದು ಉತ್ತಮವಾಗಿರೋ ಶೇಂಗಾ ಎಣ್ಣೆನ ನೀವು ಪರ್ಚೇಸ್ ಮಾಡಲಿಕ್ಕೆ.
ಹೌದು
ಇನ್ನು ಈ ರಿಫೈನ್ಡ್ ಆಯಿಲ್ನ ಬ್ಯಾನ್ ಮಾಡಿದ್ರೆ ಇದು ಸಾವಿರ ರೂಪಾಯಿ ತನಕ ಹೋಗೋ ಸಾಧ್ಯತೆ ಇರುತ್ತೆ.
ಹೌದು,
ಅಂಥ ದೊಡ್ಡ ಹೊಡೆತನ ಯಾರು ಮೈಮೇಲೆ ಹಾಕೋಣಕ್ಕೆ
ರೆಡಿ ಇಲ್ಲ.
ತಿನ್ನಕ್ಕೆ ಯೋಗ್ಯವಲ್ಲದೆ ಇರುವುದು ದೇಹ ಕಚ್ಚಕ್ಕೂ ಯೋಗ್ಯ ಅಲ್ಲ. ಇದೊಂದು ಪಾಯಿಂಟ್ ನೋಡ್ಕೊಂಡ್ರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಕತೆಸ್ತಿ ದುಕಾನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಖಂಡಿತ ಸರ್. ಇನ್ನೊಂದು ವಿಚಾರ ಇಲ್ಲೇ ಕೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ನಿಮ್ಮ ಪಕ್ಕದಲ್ಲಿ ಎಣ್ಣೆ ಇದೆ.
ಹಾಂ, ಓಕೆ,
ಈಗ ನಾನು ಬಳಸುವಂಥ ಎಣ್ಣೆ ಬೇರೆ ಇರ್ಬೋದು, ಅಥವಾ ನಾನು ಗಾಣಕ್ಕೆ ಹೋಗಿ ತಗೊಂಡು ಬರ್ತೀನಿ, ಅದು ಪ್ಯೂರ್ ಆಗಿರುತ್ತೆ ಅನ್ನುವಂಥ ಒಂದು ತಲೆಯಲ್ಲಿ ಒಂದು ಇಚ್ಛಾಶಕ್ತಿಯನ್ನ ಇಟ್ಕೊಂಡು ಬಹುಶಃ ನಾನು ತಿಂತಾ ಇರುವಂತಹ ಎಣ್ಣೆ ಬೇರೆ ಇರ್ಬೋದು.
ಖಂಡಿತ.
ಆದ್ರೆ ಈ ವರ್ಜಿನ್ ಎಣ್ಣೆ ಅಂತ ನೀವು ಇಷ್ಟೊತ್ತು ಏನ್ ಹೇಳಿದ್ರಲ್ಲ, ನಿಮ್ಮ ಪಕ್ಕದಲ್ಲಿರುವಂತಹ ಎಣ್ಣೆ ಯಾವುದು ಸರ್? ಅದು ತೆಂಗಿನ ಎಣ್ಣೆನಾ ಅಥವಾ ತೆಂಗಿನ ಎಣ್ಣೆಯಿಂದ ತೆಗೆದ ವರ್ಜಿನ್ ಎಣ್ಣೆನಾ? ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ, ಯಾಕಂದ್ರೆ ವೀಕ್ಷಕರ ಕನ್ಫ್ಯೂಷನ್ ಆಗಬಾರ್ದು ಅಂತ. ಬಹುಶಃ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನೀವು ಕೊಟ್ಟರೆ ಖಂಡಿತವಾಗಿಯೂ ಡಿಸ್ಪ್ಲೇ ಮಾಡಿರ್ತೀನಿ.
ಖಂಡಿತ ಹಾಂ ಖಂಡಿತ.
ಯಾರಿಗಾದ್ರೂ ಬೇಕು ಅನ್ನೋರಿಗೆ, ಇದು ಒತ್ತಾಯ ಅಲ್ಲ ಅಥವಾ ಯಾವುದೇ ಮಾರ್ಕೆಟಿಂಗ್ ಅಲ್ಲ, ಏನೂ ಅಲ್ಲ, ಬೇಕು ಅನ್ನೋರು ಅದನ್ನ ತರ್ಸ್ಕೋಬಹುದನ್ನು ತರ್ಸ್ಕೋಬಹುದಾ?
ಖಂಡಿತ.
ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್.
ಆ್ಯಕ್ಚುಲಿ ನಾವು ಮೊದಲನೇದಾಗಿ ಇಲ್ಲಿ ಕ್ಲಿಯರ್ ಮಾಡ್ತೀನಿ, ಇದು ಒಂದು ಪ್ರಮೋಷ್ನಲ್ ಅಂತಂದಿದ್ರೆ ನಾನು ಕೂಡ ಇದಕ್ಕೆ ಬರ್ತಿರ್ಲಿಲ್ಲ.
ಓಕೆ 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 ಹಾಂ ಹಾಂ
ಭಗವಂತ ತುಂಬ ಕೊಟ್ಬಿಟ್ಟಿದ್ದಾನೆ ನನಗೆ. ಈಗಿರೋರಿಗೆ ಆರ್ಡ್ರನ್ನ ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ, ಹಂಗಾಗಿ ಹೊಸ ಕಾಂಟ್ಯಾಕ್ಟ್ ಬೇಕಂತಲ್ಲ, ಬಟ್ ನಾಲೆಡ್ಜ್ ಇರಲಿ, ಜ್ಞಾನಕ್ಕೆ ಕೊರತೆ ಇಲ್ಲ, ತಿಳ್ಕೊಳ್ಳಿ ಅಂತ.
okay ಓಕೆ ಎಸ್ ಎಸ್ ಹ್ಞೂ ಹ್ಞೂ ಹ್ಞೂ
ಈಗ ಸಂದೀಪ್ ಅವರೇ, ನಾನು ನಿಮ್ಮನ್ನು ಕೆಲವು ಪ್ರಶ್ನೆ ಕೇಳ್ತೀನಿ.
ಎಸ್ ಎಸ್ ಖಂಡಿತ ಸರ್.
ಹೆಸರು ಕಾಳು ತಾವು ಕೇಳಿರ್ತೀರಿ, ತುಂಬ ಒಳ್ಳೆಯದು ಅಂತ.
ಹೌದು. ಹ್ಞೂ ಹ್ಞೂ
ಹೆಸರು ಕಾಳು ಒಳ್ಳೆಯದು, ಮೊಳಕೆ ಕಟ್ಟಿದ ಹೆಸರು ಕಾಳು ಒಳ್ಳೆಯದು?
I think ಮೊಳಕೆ ಕಟ್ಟಿದ ಹೆಸರು ಕಾಳು ಒಳ್ಳೆ.
ಯಾಕೆ ಮೊಳಕೆ ಕಟ್ಟಿದ ಹೆಸರು ಕಾಳು ಒಳ್ಳೆಯದು?
ಯಾಕಂದ್ರೆ ಅದರಲ್ಲಿ ಏನೋ ಒಂದು ಉತ್ಪಾದನೆ ಆಗುತ್ತೆ, ಅದನ್ನ ನಾವು ತಿಂದಾಗ ನಮಗೊಂದು ಎನರ್ಜಿ ಸಿಗುತ್ತೆ ಅಥವಾ ಬಾಡಿಗೆ ಸೆಲ್ಸ್ಗಳಿಗೆ ಅದು ಹೆಲ್ಪ್ ಆಗುತ್ತೆ ಅಂತ.
ಸತ್ಯ ಸತ್ಯ ಸತ್ಯ. ಅದನ್ನು ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ, ಮೊಳಕೆ ಬಂದರೆ ಜೀವ ಬಂತು ಅಂತ.
ಹ್ಮ್ ಹ್ಮ್ ಎಸ್ ಎಸ್ ಎಸ್
ಜೀವ ಬಂತು ಅಂದರೆ ಜೀವಸತ್ವ ಬಂತು ಅಂತ.
correct.
Vitamins ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ವೈಟಮಿನ್ಸ್ ಅಂದರೆ ಜೀವಸತ್ವಗಳು.
ಹ್ಮ್ ಹ್ಮ್ ಹ್ಮ್
ಈ ದೇಹದ ಜೀವ ಇದೆ, ವೈಟಮಿನ್ಸ್ ಇರುವ ಆಹಾರಗಳು ಬೇಕು.
ಓಕೆ ಓಕೆ
ಹೆಸರು ಕಾಳು ಒಳ್ಳೆಯದೇ, ಆದರೆ ಮೊಳಕೆ ಕಟ್ಟಿದ ಹೆಸರು ಕಾಳು ತುಂಬ ಒಳ್ಳೆಯದು. ಅದೇ ಥರ ಕೊಬ್ಬರಿ ಎಣ್ಣೆ ಒಳ್ಳೆಯದು, ಆದರೆ ವರ್ಜಿನ್ ಕೊಕೊನಟ್ ಆಯಿಲ್ ಅದಕ್ಕಿಂತ ಒಳ್ಳೆಯದು.
ತುಂಬ ಒಳ್ಳೆಯದು. ಹ್ಮ್ ಓಕೆ
ಬನ್ನಿ ಈ ನಿಮ್ಮ ವಿಶ್ಲೇಷಣೆ ಮಾಡೋಣ.
ಹಾಂ ಹಾಂ
ಕೊಬ್ಬರಿ ಎಣ್ಣೆ ಅಂದಾಗ ಕೊಬ್ಬರಿನ ಎರಡು ಥರ ಮಾಡ್ತಾರೆ.
ಓಕೆ
ನಿಮ್ಮ ಕರಾವಳಿ ಭಾಗದಲ್ಲಿ ತೆಂಗಿನಕಾಯಿಯನ್ನು ಹೊಡೆದು ಬಿಸಿಲಲ್ಲಿ ಇಡ್ತಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ತೆಂಗಿನಕಾಯಿಯನ್ನು ತೆಗೆದು ಒಂದು ಹಟ್ಟದಲ್ಲಿ ಹಾಕುವಂಥ ಒಂದು ಪ್ರೋಸೆಸ್ ಮಾಡ್ತೀವಿ.
ಓಕೆ ಓಕೆ
ಆ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಒಂದು ವರ್ಷದ ನಂತರ ಅದು ಕೊಬ್ಬರಿ ಆಗುತ್ತೆ, ಹೊಡೆದು ನಾವು ತೆಗಿತೀವಿ.
ಹ್ಮ್ ಹ್ಮ್ ಎಸ್
ನಿಮ್ಮಲ್ಲಿ ಬಿಸಿಲಿಗಿಟ್ಟಾಗ ಒಂದು ಲೈಟ್ ಫಂಗಸ್ ಜನ್ರೇಟ್ ಆಗುತ್ತೆ, ಅದು ಸ್ವಲ್ಪ ಸ್ಮೆಲ್ ಇರ್ತದೆ.
ಹ್ಮ್ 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 ಹೌದು.
ಅದನ್ನು ನಂತರ ಗಾಣಕ್ಕೆ ಕಳಿಸ್ತೀವಿ. ಗಾಣಕ್ಕೆ ಕಳಿಸಿದಾಗ ಗಾಣದಲ್ಲಿ ಸ್ವಲ್ಪ ಅದಕ್ಕೆ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿ, ಯಾಕೆ ಅಂಟಬೇಕು ಅಂತ ಕರಿತೀವಿ, ಗಾಣದಲ್ಲಿ ಅಂಟಬೇಕು.
ಹ್ಮ್ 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 ಹ್ಮ್
ಆ ನಂತರ ತೆಗೆಯುವ ಎಣ್ಣೆನ ಕೊಬ್ಬರಿ ಎಣ್ಣೆ ಅಂತ, ತಪ್ಪಂತಲ್ಲ, ಬಟ್ ವರ್ಜಿನ್ ಅಂತ ಪದ ಸ್ವಲ್ಪ ನೀವು ವಿಶ್ಲೇಷಣೆ ಮಾಡಬೇಕು, ವಿರೂಪಗೊಳಿಸದ ಅಂತ.
ಹ್ಮ್ ಓಕೆ, I ಥಿಂಕ್ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಏ ಹ್ಞೂ ಇಲ್ಲ ಇಲ್ಲ
ನಾನು ಕೇಳಿದ್ದೀನಿ, ಅಂದ್ರೆ ನಾನು ನೋಡಿದ್ದೀನಿ, ಸ್ವಂತ ಗಾಣದ ಎಣ್ಣೆಗಳನ್ನು ನೋಡಿದ್ದೀನಿ.
ಹಾಂ ಹಾಂ
ಇದಕ್ಕೆ ಮಧ್ಯದಲ್ಲಿ ಬೆಲ್ಲ ಹಾಕುವಂಥದ್ದು ಅಥವಾ ನೀವು ಹೇಳ್ದಂಗೆ ನೀರು ಹಾಕುವಂಥದ್ದು ಇದೆಲ್ಲ ನಡೀತಾ ಇದೆ.
ಹೌದು ಹೌದು.
I think ಇದು ರಾಂಗ್ ಅಂತ ನನಗೆ ಅನ್ನಿಸ್ತಿದೆ, ಅಂದ್ರೆ ನಿಮ್ಮ ಮಾತುಗಳನ್ನ ಕೇಳಿದ ನಂತರ ಅನ್ನಿಸ್ತಿದೆ, ಇದು ನಿಜವಾಗ್ಲೂ ರಾಂಗ್ ಅಂತ.
ಅಲ್ಲಿ ವರ್ಜಿನ್ ಎಣ್ಣೆ ದೃಷ್ಟಿನಲ್ಲಿ ಅದು ರಾಂಗ್ ಆಗ್ತದೆ.
ಓಕೆ ಓಕೆ
ವರ್ಜಿನ್ ಅನ್ನೋ ಪದ ಏಕೆ ಬಂತು ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ಓಕೆ ಓಕೆ okay okay ಹಾಂ
ವಿರೂಪಗೊಳಿಸದ ಕನ್ನಡದಲ್ಲಿ, ಶುದ್ಧ ಕನ್ನಡದಲ್ಲಿ ಯಾವುದು? ಯಾಕೆ ಅಂದರೆ ಅದೊಂದು ಸಂತೃಪ್ತ ಕೊಬ್ಬು.
ಹ್ಮ್ ಹ್ಮ್ ಹ್ಮ್
ತೆಂಗಿನೆಣ್ಣೆ ಬಗ್ಗೆ ನಾನು ಇನ್ನೂ ನಿಮಗೆ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ.
ಓಕೆ ಓಕೆ
ಯಾಕೆ ಅಂತಂದರೆ ನನ್ನ ಪ್ರಕಾರ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ನಮಗೆ ಒಂದು ಗಂಟೆ ಟೈಮ್ ಕೂಡ ಸಾಕಾಗಲಿಕ್ಕಿಲ್ಲ.
ಹ್ಮ್ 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 ಓಕೆ
ಸೊ ಹಂತ ಹಂತವಾಗಿ ತಿಳಿಯೋಣ. ನೀರು ಹಾಕೋದು ತಪ್ಪಾಗ್ತದೆ. ಅವ್ರು ಹೇಳ್ತಾರೆ ಅದರ ಹೀಟಿಗೆ ಅದು ಹೋಗ್ತದೆ ಅಂತ.
ಹ್ಮ್
ಹೋಗಲ್ಲ, ಬದಲಾಗಿ ಒಂದು ಎರಡು ಮೂರು ತಿಂಗಳಲ್ಲಿ ಸ್ವಲ್ಪ ಲೈಟ್ ಸ್ಮೆಲ್ ಬರ್ತದೆ.
ಓಕೆ ಓಕೆ
ನಿಮ್ಮ ಮಂಗಳೂರು ಕಡೆ ಏನಿದೆ ಆ ಸ್ಮೆಲ್ನ ಜೆನೆಟಿಕಲಿ ಎಕ್ಸೆಪ್ಟ್ ಮಾಡ್ತೀರಿ.
ಹ್ಮ್ ಬೆ Yes yes
First of all ನೀವು ನಮ್ಮ ಘಟ್ಟದ ಮೇಲೆ ಬಂದಾಗ, ಮಂಗಳೂರು ಕಡೆ ಹೋದಾಗ ಇಡೀ ನಮ್ಮ ನಮ್ಮ ನಮ್ಮವರು ಭಯ ಪಡ್ತಿದ್ದೆ ಏನಂದರೆ, ಅಪ್ಪ ಕೊಬ್ಬರೆಣ್ಣೆ ಊಟ ನಮಗೆಲ್ಲ ಹೋಟೆಲಲ್ಲಿ ಆಗಲ್ಲ, ನೀವು ಇದು ಕೇಳಿರ್ಬೋದು ನೀವು.
ಹ್ಮ್ <laughs> ಎಸ್ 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 ಹೌದು.
ಬಟ್ ಈಗ ಎಂಥ ದುರಂತ ಸಂಭವಿಸಿದೆ ನಿಮ್ಮ ಕರಾವಳಿಲಿ ಅಂತಂದರೆ, ಕೊಬ್ಬರೆಣ್ಣೆ ಊಟವನ್ನು ಹುಡುಕಿದ್ರೂ ಕೂಡ ನಿಮ್ಮ ಮಂಗಳೂರಲ್ಲೇ ಸಿಗ್ತಾ ಇಲ್ಲ.
ಹಾ ಹಾ
Why because this ಈ ಈ ಸಂಗತಿ ನಿಮ್ಮ ಮಂಗಳೂರಿಗೆ ಬಂದು ಆಗೋಯ್ತು. ನಮ್ಮ ಥರನೇ ಅಲ್ಲೂ ರಿಫೈನ್ಡ್ ಎಣ್ಣೆಗಳು ರಾಜ್ಯಭಾರ ನಡೀತಾ ಇದೆ.
ಓಕೆ
ಸೊ ಇದು ನಮ್ಮ ಕಡೆಯವ್ರಿಗೆ ಅಡ್ಜಸ್ಟ್ ಆಗಲ್ಲ.
ಹ್ಮ್ ಹ್ಮ್
ವರ್ಜಿನ್ ಎಣ್ಣೆ ಅಂದರೆ ಹಸಿ ತೆಂಗಿನಕಾಯಿಯಿಂದ ತೆಗಿತಕ್ಕಂಥದ್ದು. ಅದು ತೆಂಗಿನಕಾಯಿ ಅಂದರೂ ಕೂಡ ಯಾವ ತೆಂಗಿನಕಾಯಿಯಿಂದ ತೆಂಗಿನ ಸೊಸಿ ಆಗುತ್ತೋ ಅಂಥ ತೆಂಗಿನಕಾಯಿಯಿಂದ ತಯಾರಿಸೋ ಎಣ್ಣೆನ ವರ್ಜಿನ್ ಕೊಕೊನಟ್ ಆಯಿಲ್ ಅಂತಾರೆ.
ಓಕೆ ಹಾಂ ಓಕೆ ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಯಾವುದೇ ಕಬ್ಬಿಣದ ವಸ್ತುಗಳನ್ನ ಬಳಸಲ್ಲ.
ಹ್ಮ್
ಯಾಕೆಂದರೆ ಯಾವುದಕ್ಕೂ ರಿಯಾಕ್ಟ್ ಆಗದಂಥ ಒಂದು ಉತ್ಪನ್ನ ಇದ್ದರೆ ಅದು ಸ್ಟೈನ್ಲೆಸ್ ಸ್ಟೀಲ್ ಅಂತ ಕರಿತೀವಿ. ಆ stainless ಸ್ಟೀಲನ್ನು ಉಪಯೋಗಿಸಿ ನೋಡಿ, ಇವತ್ತು ತೆಂಗಿನ ಸೊಸಿನ ನೆಡಬೇಕಂದ್ರೆ ಕೊಬ್ಬರಿ ನೆಡೋಕ್ಕಾಗಲ್ಲ, ಕಾಯಿನ ನೆಡಬೇಕು.
ಓಕೆ okay ಓಕೆ okay yes yes
ಅಂದರೆ ಕಾಯಲ್ಲಿ ಜೀವಸತ್ವಗಳಿದ್ದಾವೆ.
ಹ್ಮ್ ಹ್ಮ್
ಅಂಥ ಹಸಿ ತೆಂಗಿನಕಾಯಿಯಿಂದ ಹೊಡೆದು ಕೇವಲ ಒಂದೇ ಗಂಟೆಯಲ್ಲಿ ಅದನ್ನು ಒಂದು ಸಂತೃಪ್ತ ಕೊಬ್ಬಾಗಿ ಪರಿವರ್ತಿಸುವ ಕ್ರಿಯೆಯನ್ನು ವರ್ಜಿನ್ ಕೊಕೊನಟ್ ಆಯಿಲ್ ಅಂತ ಕರೀತೀವಿ.
ಹಾಂ ಓಕೆ ಓಕೆ ಹ್ಮ್ ಹ್ಮ್
ಸೊ ಇದು ಕೆಡಲ್ಲ, ಎಷ್ಟು ಟ್ರೈನು ಆಗಲ್ಲ.
ಹ್ಮ್ ಹ್ಮ್
ಆ್ಯಂಡ್ ನಿಮ್ಮ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದ್ರೆ ಸ್ಮೆಲ್ಲೇ ಗೊತ್ತಾಗಲ್ಲ, ಯಾರಿಗೂ ಡಿಫ್ರೆನ್ಸ್ ಬರಲ್ಲ.
ಓಕೆ ಓಕೆ ಓಕೆ
ಆ್ಯಂಡ್ ಎವ್ರಿಬಡಿ ಫೀಲ್ ಇದೆಂಥ ಪರಿಮಳ, ಇಂಥ ಪರಿಮಳ ಬರ್ತಿದೆಯಲ್ಲ.
ಹಾಂ ಹಾಂ ಎಸ್ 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 ಹ್ಮ್ ಹ್ಮ್ ಈ ಹಾಂ
ಸೊ ಇದು ವರ್ಜಿನ್ ಆಯಿಲ್. ಯಾಕೆಂದರೆ ಇದನ್ನು ರಾ ಕನ್ಸಂಪ್ಷನ್ ಮಾಡಬೇಕಾಗ್ತದೆ.
ಓಕೆ ಓಕೆ ಹಾಂ
ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದಾಗ ಇದರ ಎಫೆಕ್ಟ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಕಂಟಾಮಿನೇಷನ್ ಆಗದಾಗೆ ತಯಾರಿಸುವ ಎಣ್ಣೆ ಇದಾಗಿರೋದ್ರಿಂದ ಇದಕ್ಕೆ ವರ್ಜಿನ್ ಎಣ್ಣೆ ಅಂತ.
ಹ್ಮ್ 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 ತೆಂಗಿನ ಎಣ್ಣೆಗೂ ಮತ್ತೆ ಈ- ಈಗ ನೀವು ಹೇಳಿರುವಂಥ ವರ್ಜಿನ್ ಎಣ್ಣೆಗೂ ನ್ಯೂಟ್ರಿಷನ್ ವ್ಯಾಲ್ಯೂ ಅಲ್ಲಿ ಏನಾದರೂ ವ್ಯತ್ಯಾಸಗಳಿರುತ್ತಾ?
ಹ್ಞೂ ಖಂಡಿತ ವ್ಯತ್ಯಾಸ ಬರ್ತದೆ.
ಓಕೆ
ಯಾಕೆ ಅಂತಂದರೆ ಇಲ್ಲಿ ಯಾವುದೇ ಹೀಟ್ ಜನರೇಟ್ ಆಗೋದಿಲ್ಲ ಸಂದೀಪ್.
ಹ್ಮ್ ಹ್ಮ್ ಹ್ಮ್
ಯಾವುದೇ ಹೀಟ್ ಜನರೇಟ್ ಆಗದ ಹಾಗೆ, ಯಾವುದೇ ರೀತಿಯಲ್ಲೂ ಅದನ್ನ ವಿರೂಪಗೊಳಿಸದ ಹಾಗೆ ತೆಗೆಯುವ ಎಣ್ಣೆ ಆದ್ರಿಂದ ಪೋಷಕಾಂಶಗಳ ಮಟ್ಟದಲ್ಲಿ ಇದು ಅತ್ಯಧಿಕ ದೊಡ್ಡ ಮಟ್ಟದಲ್ಲಿ.
ಓಕೆ ಹಾಂ ಹಾಂ ಓಕೆ ಸಪೋಸ್ ಈಗ ನನಗೆ ಆ ಎಣ್ಣೆ ಬೇಕು ಸರ್, ವರ್ಜಿನ್ ತೆಂಗಿನ ಎಣ್ಣೆ ಬೇಕು ಅಂತ ಇದ್ರೆ ನಾನು ಹೆಂಗೆ ಈಗ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನೀವು ಕೊಡ್ಬೋದಾ, ನಾನು ಡಿಸ್ಪ್ಲೇ ಮಾಡ್ಬೋದಾ, ಅಥವಾ ಯಾರಿಗಾದ್ರೂ ಬೇಕು ಅನ್ನೋರಿಗೆ ಮಾತ್ರ ನಾನು ಹೇಳ್ತಿದ್ದೀನಿ, ಅದನ್ನ ಅವ್ರ ಮನೆ ಬಾಗಿಲಿನ ತಲುಪಿಸೋ ಜವಾಬ್ದಾರಿಯನ್ನು ತಗೊಂತೀರಾ ಹೇಗೆ ಅಂತ?
ಹಾಂ ಹಾಂ ಹಂಡ್ರೆಡ್ ಖಂಡಿತ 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 ಮಾಡಿಸ್ಕೊಡ್ತೀನಿ.
ಎಷ್ಟು ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ದೀರಾ ಸರ್ ಜನಗಳು?
ಎರಡು ಸಾವಿರದ ಹನ್ನೆರಡರಲ್ಲಿ ಸ್ಥಾಪನೆ ಆಗಿದೆ, ಹನ್ನೆರಡು ವರ್ಷ ತುಂಬಿದೆ.
ಓಕೆ ಓಕೆ
ಮಧ್ಯದಲ್ಲಿ ನಾನು ಯಾವುದೋ ಒಂದು ಸಂಸ್ಥೆ ಜೊತೆ ಕೆಲಸಕ್ಕೆ ಆಚೆಗಡೆ ಹೋಗಬೇಕಾಯ್ತು, ಅತಿಯಾಗಿ ಇದರ ಕಡೆಗೆ ನಾನು ಗಮನ ಹರ್ಸೋಕ್ಕಾಗಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಯಾರ್ಯಾರಿಗೆ ಇದನ್ನು ಕೊಟ್ಟಿದ್ನೋ ಆ ಲಾಯಲ್ ಕನ್ಸ್ಯೂಮರ್ಸ್ ಎಷ್ಟರ ಮಟ್ಟಿಗೆ ಇದನ್ನು ಪ್ರಚಾರ ಪಡಿಸಿದ್ರು, ಎಷ್ಟರ ಮಟ್ಟಿಗೆ ಇದನ್ನು ತೊಗೊಂಬಂದರು ಅಂತಂದರೆ ಇವತ್ತು ರಾಜ್ಯದಲ್ಲೇ ಮೊದಲನೇ ಪ್ಲೇಸಿಗೆ ಇದನ್ನ ರೀಚ್ ಆಗಿದ್ದೀವಿ.
ಹ್ಮ್ ವಾ ವಾ
ನೆಕ್ಸ್ಟ್ ನಿಮ್ಮ ಒಂದು ಟೂರ್ ನಮ್ಮ ಫ್ಯಾಕ್ಟ್ರಿಲಿ ಆಗ್ತದೆ. ಒಂದು ಎಕರೆಯ ವಿಸ್ತೀರ್ಣದಲ್ಲಿ ಒಂದು ದೊಡ್ಡದಾಗಿ ಫ್ಯಾಕ್ಟ್ರಿ ರೆಡಿ ಆಗ್ತಾ ಇದೆ.
ಹಾಂ ಹಾಂ. ಎಸ್ ಎಸ್
ಆ ಫ್ಯಾಕ್ಟ್ರಿಯ ಉತ್ಪಾದನಾ ಒಂದು ರೀತಿ ಏನಿದೆ, ಒಂದು ತಿಂಗಳಲ್ಲಿ ಮೂರು ಲಕ್ಷ ಲೀಟರ್ ಆಯಿಲ್ ತೆಗೆಯುವಷ್ಟು ದೊಡ್ಡ ಮಟ್ಟದ ಘಟಕವನ್ನು ನಾವು ಆಲ್ರೆಡಿ ಅಂದರೆ ಹ್ಞೂ
ಓಹೋ ವಾವ್. ಖಂಡಿತ ನಾವು ಅಲ್ಲಿಗೆ ಬರ್ತೀವಿ. ಸೊ ಅದು ಬರೋದಕ್ಕಿಂತ ಮುಂಚೆ ಯಾರಿಗಾದ್ರೂ ನಂಗೆ ವರ್ಜಿನ್ ಕೋಕೋನಟ್ ಆಯಿಲ್ ಬೇಕು ಅಂತ ಇದ್ರೆ ಇವ್ರ ನಂಬರನ್ನು ಕೊಟ್ಟಿರ್ತೀನಿ.
ಖಂಡಿತ ಖಂಡಿತ ತಲುಪಿಸೋಣ.
ಇವ್ರ ನಂಬರ್ಗೆ ನೇರವಾಗಿ ಕರೆ ಮಾಡಿ, ಇಲ್ಲ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿದ್ರು ಪರವಾಗಿಲ್ಲ, ನಿಮ್ಮ ಮನೆ ಬಾಗಿಲು ತಲುಪಿಸೋ ಜವಾಬ್ದಾರಿಯನ್ನು ಅವ್ರು ಇಟ್ಕೊಂಡಿರ್ತಾರೆ. ಸರ್, ಇದು ತುಂಬಾ ಕಾಸ್ಟ್ಲಿ ಇರುತ್ತಾ? ಬಡವರು ತಗೋಬಹುದಾ? ಈಗ ನಾನು ಬಡವ, ನಾನು ತಗೋಬಹುದಾ? ಅಥವಾ ಶ್ರೀಮಂತರಿಗೆ ಮಾತ್ರನಾ ಇದು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್.
Yes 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 ಬಂದೆ ಸರ್, ಬಂದೆ.
ಹ್ಮ್ ಹ್ಮ್
ವರ್ಜಿನ್ ಕೋಕೋನಟ್ ಆಯಿಲ್ ಹಿಂದೆ ಇದೊಂದು ಮಾಫಿಯಾ ಆಗಿದ್ದಂತೂ ನಿಜ.
ಓಕೆ
ನನಗೆ ತಿಳಿದ ಆಗ ನಾನು ಇದನ್ನು ಸ್ಟಾರ್ಟ್ ಮಾಡಿದಾಗ ಲೀಟರ್ಗೆ ಮೂರು ಸಾವಿರ ನಾಲ್ಕು ಸಾವಿರ ರೇಟ್ ಇದ್ದಿದ್ದು ನಿಜ ಸಂದೀಪ್.
ಓಕೆ
ಆ ಸಂದರ್ಭದಲ್ಲಿ ನಾನು ತಗೊಂಡ ನಿರ್ಧಾರ ಹೇಗಿತ್ತು ಅಂತಂದರೆ, ಇದು ಎಲ್ಲಿ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ತಗೊಂಡಂಥ ನಾನು ಸಣ್ಣದರಿಂದನೂ ತುಂಬ ಚಾಲೆಂಜಿಂಗಾಗಿ ಮನೇಲಿ ಬೆಳೆಸಿದ್ರು.
ಹಾಂ ಹಾಂ ಓಕೆ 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 ಹಾಂ ಹಾಂ ಓಕೆ
ಪ್ರತಿಯೊಂದು ಕೆಲಸನ ನನ್ನ ಕೈಯಾರೆ ಮಾಡೋದನ್ನ ಕಲಿಸ್ಬಿಟ್ಟಿದ್ರು. ಅಂದರೆ ಹೇಳಬೇಕು ಅಂತಂದರೆ ಒಂದು ಮಿಷನರಿನ ರೆಡಿ ಮಾಡಬೇಕಾದ್ರೂ ಕೂಡ ಜೊತೇಲಿ ಕೂರಿಸ್ಕೋತಾ ಇದ್ರು, ಕಲಿಸ್ತಾ ಇದ್ರು.
ಹ್ಞೂ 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 ಹ್ಞೂ
ಇದರ ಹವ್ಯಾಸ ನನಗೆ ಎಲ್ಲಿಗೆ ಬಂತು ಅಂತಂದರೆ, ಈ ಮಿಷಿನರೀಸ್ನೆಲ್ಲ ಸ್ವಂತ ನನ್ನ ಕೈಯಿಂದನೇ ಮಾಡಿ ನಾನು ಒಂದು ಬೆಸ್ಟ್ ಪ್ರೈಸ್ಗೆ ಇದನ್ನ ಜನಕ್ಕೆ ತಲುಪಿಸ್ಬೇಕು ಅಂತ ಹೇಳಿ ಒಂದು ಚಾಲೆಂಜ್ನ ತಗೊಂಡು ಈಗ ಮಾಡೋಕ್ಕೆ ಸ್ಟಾರ್ಟ್ ಆದ್ವಿ.
ಹಾಂ ಹಾಂ ಓಕೆ ಓಕೆ
ಇದು ಒಬ್ಬ ಸಾಮಾನ್ಯರಿಗೆ ತಗಲೋ ಥರನೇ ಇರುತ್ತೆ.
ಓಕೆ ಹಾಂ ಹಾಂ ಹಾಂ
ಈಗ ನಾವು ನೀವು ಈ ಪ್ರಶ್ನೆ ಕೇಳಿರೋದ್ರಿಂದ ನಾನು ಉತ್ತರವನ್ನು ಹೇಳೋಕ್ಕೆ ನಾನು ಇಷ್ಟಪಟ್ಟೇ ಬಿಡ್ತೀನಿ.
ಹಾಂ ಓಕೆ ಓಕೆ
ಯಾಕೆ ಅಂತಂದರೆ, ನೀವು ಎಕ್ಸ್ಪೆನ್ಸಿವ್ ಅನ್ನೋದನ್ನ ಹೇಗೆ ಕಳಿತೀರಿ, ಎಕ್ಸ್ಪೆನ್ಸಿವ್ ಅನ್ನೋದನ್ನ ಹೇಗೆ ಹೇಗೆ ಅಳಿತೀರಿ ಅನ್ನೋದು ಬೇಕು.
ಹ್ಞೂ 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 ಹೌದು ಹ್ಞೂ ಹ್ಞೂ
ಮೊದಲನೇದಾಗಿ ನಮ್ಮ ಜನಕ್ಕೆ ಯಾವುದು ಫ್ರೀ ಸಿಕ್ಕಿದ್ರೆ ಅದರ ವ್ಯಾಲ್ಯೂ ಗೊತ್ತಾಗಲ್ಲ.
ಹ್ಞೂ ಎಸ್
ನಾನು ಹೇಳೋಕ್ಕೊಂದು ಇಷ್ಟಪಡ್ತೀನಿ ವೀಕ್ಷಕರಿಗೆ, ಒಬ್ಬ ಮನುಷ್ಯನ ದೇಹ ಫ್ರೀಯಾಗಿ ಸಿಕ್ಕಿರೋದಕ್ಕೆ ಆ ದೇಹದ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಕರೆಕ್ಟ್
ಒಬ್ಬ ಮನುಷ್ಯನ ದೇಹದ ವ್ಯಾಲ್ಯೂ ಇವತ್ತಿನ ಲೆಕ್ಕಕ್ಕೆ ಲೆಕ್ಕ ಹಾಕಿದ್ರೆ ಸುಮಾರು ಮುನ್ನೂರು ಕೋಟಿ ಬಾಳುತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್
ಮುನ್ನೂರು ಕೋಟಿ ದುಡ್ಡನ್ನು ನಿಮ್ಮ ಜೊತೆ ಹಿಡ್ಕೊಂಡು ಓಡಾಡ್ತಿದ್ದೀರಾ ಸಂದೀಪ್.
ಎಸ್ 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 ಅಲ್ಲಿ ಗೊತ್ತಿಲ್ಲ.
ಆದರೆ ಗೊತ್ತಿಲ್ಲ.
ಎಸ್, ಹೌದು.
ಬನ್ನಿ ಸ್ವಲ್ಪ ನೀಟಾಗಿ ನೋಡೋಣ.
ಹ್ಞೂ ಓಕೆ
ಆಹಾರದಲ್ಲಿ ಒಂದು ಪಿರಮಿಡ್ ಅಂತ ಇರುತ್ತೆ, ಆಹಾರದ ಪಿರಮಿಡ್ ಅಂತ.
ಹ್ಞೂ ಹ್ಞೂ ಓಕೆ ಓಕೆ.
ಆಹಾರದ ಪಿರಮಿಡಲ್ಲಿ